ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಎಲ್ಲ ವರ್ಗಗಳನ್ನು ಹೋರಾಟದಲ್ಲಿ ಧುಮುಕಬೇಕು ಅಂತ ಹೇಳಿ ಪೂಜ್ಯ ಮಹಾತ್ಮ ಗಾಂಧೀಜಿಯವರ ಆಶಯ ಆಗಿತ್ತು. ಆ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅತ್ಯಂತ ತುಳಿತಕ್ಕೆ ಒಳಪಟ್ಟಿರುವಂಥ ಸಮುದಾಯಗಳ ಭವಿಷ್ಯ ಏನು ಅನ್ನುವಂಥ ಚಿಂತನೆಯನ್ನು ಮಾಡ್ತಾಯಿದ್ರು. ಭಾಳ ಸುದೀರ್ಘವಾದಂಥ ಒಂದು ಇಡೀ ದೇಶವ್ಯಾಪ್ತಿ ಚರ್ಚೆ ನಡೀತು. ಕೊನೆಗೆ ಪುಣೆಯಲ್ಲಿ ಮಹಾತ್ಮ ಗಾಂಧೀಜಿಯವರು ಇದ್ದಂಥ ಯರವಾಡ ಜೈಲಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರು ಒಂದು ವಾರಕ್ಕಿಂತ ಹೆಚ್ಚು ಚರ್ಚೆಯನ್ನು ಮಾಡಿ ಹಲವಾರು ವಿಚಾರಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಮಹಾತ್ಮ ಗಾಂಧೀಜಿಯವರು ಒಪ್ಕೊಂಡ್ರು. ಆದರೆ ಕೆಲವನ್ನ ನಾವು ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ಈಗ ಕಷ್ಟ ಸಾಧ್ಯ, ಬರುವಂಥ ಮುಂದಿನ ದಿನಗಳಲ್ಲಿ ಸಂಪೂರ್ಣವಾದ ನ್ಯಾಯ ಈ ಸಮುದಾಯಕ್ಕೆ ಕೊಡ್ತೀವಿ ಅನ್ನುವಂಥ ಭರವಸೆಯೊಂದಿಗೆ ಅವತ್ತು ಎಲ್ಲ ತುಳಿತಕ್ಕೆ ಒಳಪಟ್ಟಿರುವಂಥ ದಲಿತ ಸಮುದಾಯಗಳು ಸ್ವತಂತ್ರ ಹೋರಾಟದಲ್ಲಿ ಧುಮುಕಿದರು. ಅದಕ್ಕೆ ಪುಣೆ ಪ್ಯಾಕ್ಟ್ ಅಂತ ಕರೀತಾರೆ. ಇತಿಹಾಸದಲ್ಲಿ ಪುಣೆ ಪ್ಯಾಕ್ಟ್ ಅಂತ ಇದೆ. ಅದಾದಮೇಲೆ ಸ್ವತಂತ್ರ ಹೋರಾಟಕ್ಕೆ ಒಂದು ಪರಿಪೂರ್ಣತೆ ಬಂತು. ಇಲ್ಲದಿದ್ದರೆ ಬ್ರಿಟಿಷರು ಆ ನೆಪವೊಡ್ಡಿ ಇಡೀ ಸ್ವತಂತ್ರ ಹೋರಾಟದಲ್ಲಿ ವಿಭಜನೆ ತರುವಂಥ ಪ್ರಯತ್ನಗಳು ಕೂಡ ನಡೆದಿತ್ತು. ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಒಂದು ರಾಜಕೀಯ ನೀತಿಯಿಂದ ಅವರು ಅವತ್ತಂದರು. ಆ ಹಿನ್ನೆಲೆಯಲ್ಲಿ ಸಂವಿಧಾನ ರಚನೆ ಮಾಡುವಂಥ ಸಂದರ್ಭದಲ್ಲಿ ಕೂಡ ಅದೇ ಅಂಶಗಳು ಅವತ್ತೇನು ಪುನಃ ಫ್ಯಾಕ್ಟರಿಲಾಗಿತ್ತು ಅದೇ ಅಂಶಗಳು ಮುಂದೆ ಬಂತು. ನೂರ ನಮ್ಮ ಕರ್ನಾಟಕದ ಆರು ಸಮುದಾಯಗಳು ಮೊದಲನೆಯ ಪಟ್ಟಿಯಲ್ಲಿ ಸೇರಿಕೊಂಡಿತು. ಕೇವಲ ಆರು ಆರು ಸಮುದಾಯಗಳಿತ್ತು. ಈಗ ನೂರ ಒಂದಾಗಿದೆ. ನಾನು ಬೇರೆ ಇತಿಹಾಸಕ್ಕೆ ಹೋಗೋದಿಲ್ಲ.